ರೆಸ್ಪೆಕ್ಟೆಡ್ MP ಅವರು ಬಂದಿದ್ದಾರೆ, Mallesh Babu sir, our most respected energetic and young star Nagaraj sir ಬಂದವ್ರೆ, ಹಾಗೂ ಸತ್ಮಯ್ಯ ಸರ್ ಬಂದಿದ್ದಾರೆ. I think one ask one question, why ಸತ್ಯ ಅವ್ರೇನು ನಮ್ಮ ಸತ್ಯಮಯ ಎಲ್ಲ ಕಿರ್ತಾರೆ ಏನಕ್ಕೆ? I don't know. ಒಳ್ಳೇದಕ್ಕ ಕೆಟ್ಟದಕ್ಕ ಅದು ಗೊತ್ತಾಗ್ತಾ ಇಲ್ಲ. ಸತ್ಯಮಯ ಅಂತಂದ್ರೆ ಎಲ್ಲರೂ ಕಿರ್ತಿರಲ್ಲ, ಒಳ್ಳೇದಕ್ಕ ಕೆಟ್ಟದಕ್ಕ ಅಂತ ಅರ್ಥ ಆಗ್ತಾ ಇಲ್ಲ. ಕೆಟ್ಟದಕ್ಕ ಒಳ್ಳೇದಕ್ಕೆ. Thank you, thank you. ಆದ್ರೆ ಇವತ್ತು ಸತ್ಯಮಯ ಅವ್ರಿಗೊಂದು ಹೆಸರು ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ಅದೇ ಹೆಸರು ಕರಿಬೇಕು, ಕ್ರೇಜಿ ಸ್ಟಾರ್. Crazy star. ಆಗ ನಮ್ಮ ಸಾರ್ ಬಂದಿದ್ದಾರೆ, ಹಾಗೂ ಹೈಸ್ಕೂಲ್ ಹೆಡ್ ಮಾಸ್ಟರ್ ಬಂದಿದ್ದಾರೆ, ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಮೇಯ್ನು ನಮ್ಮೆಲ್ಲರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ Ashok sir, silent star Ashok sir ಬಂದಿದ್ದಾರೆ. ನನಗೂ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅಮರ್ಜ್ಯೋತಿ ಇನ್ಸ್ಟಿಟ್ಯೂಟ್ನ ಒಂದು ಮ್ಯಾನೇಜ್ಮೆಂಟ್ಗೆ thanks ಹೇಳ್ತಾ, ನಾಗರಾಜ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಎಲ್ಲ ನನ್ನ ಪೇರೆಂಟ್ಸ್ಗೆ thanks ಹೇಳ್ತೀನಿ. ಇವತ್ತು ತುಂಬ ಸಡಗರದಿಂದ ಅರ್ಥಗರ್ಭಿತವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಸಂಕ್ರಾಂತಿ ಸಡಗರ ಅಂತ. ಬಹುತೇಕ ಸಂಕ್ರಾಂತಿ ಸಡಗರವನ್ನು ನಾವು ಆಂಧ್ರದಲ್ಲಿ ತುಂಬ ಯಥೇಚ್ಛವಾಗಿ ನೋಡಿರ್ತೀವಿ. ಆಂಧ್ರದಲ್ಲಿ ಬಹುಶಃ ಈ ಸ್ಕೂಲಿಗೆ ಬಂದಿದ ತಕ್ಷಣ ಎತ್ತುಗಳು ಪೂಜೆ ಮಾಡೋ ಮುಖಾಂತರವಾಗಿ, ತರಕಾರಿ ಪೂಜೆ ಮಾಡೋ ಮುಖಾಂತರವಾಗಿ ಒಂದು ಸ್ಕೂಲ್ಗೆ ಒಂದು ಸೊಬಗು ಮತ್ತನ್ನು ಕೊಟ್ಟಿದ್ದೀರಿ. ಹೊಸತನವನ್ನು ನಿಮ್ಮ ಸ್ಕೂಲ್ ಕಂಡುಹಿಡಿತಾ ಇದೆ. ನೀವು ಹೊಸದು ಏನಾದರೂ ಮಾಡ್ಬೇಕನ್ನೋದು ನಿಮ್ಮ ಸ್ಕೂಲ್ ತೋರಿಸ್ತಾ ಇದೆ. ನನಗೂ ಮತ್ತು ಈ ಸ್ಕೂಲ್ಗೆ 7 ವರ್ಷಗಳ ಅಭಿನವ ಸಂಬಂಧ ಈ ಸ್ಕೂಲ್ಗಿದೆ. ಬಹುಶಃ ನಾನು ಸೋತಾಗಿಂದಲೂ ಈ ಸ್ಕೂಲಿಗೆ ಬಂದು ನಿಮ್ಮ ಜೊತೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ತಕ್ಕಂಥ ರೀತಿಯನ್ನು ನಾನು ಮಾಡ್ತಾ ಇದ್ದೀನಿ. ಬಹುಶಃ ನಾನು ಗೆದ್ದಾದ್ಮೇಲೆ ಕೂಡ ಈ ಸ್ಕೂಲ್ಗೆ ಮತ್ತೆ ಮತ್ತೆ ಬರ್ತಾ ಇದ್ದೀನಿ. ಬಹುಶಃ ಅಮರ್ಜ್ಯೋತಿ ಸ್ಕೂಲ್ಗೂ ನನಗಿರ್ತಕ್ಕಂಥ ಅಭಿನವದ ಸಂಬಂಧವನ್ನ ಮತ್ತು ತುಂಬಾ ದೊಡ್ಡ ಮಟ್ಟಕ್ಕೆ ತೋರಿಸ್ತಾ ಇದೆ. ತುಂಬಾ ಖುಷಿಯಾಗಿ ಎಲ್ಲ ಮಕ್ಕಳು ಸಹ ಬಂದಿದ್ದೀರಿ. ಅದೇ ರೀತಿ ಅದೇ ಖುಷಿಯಾಗಿ ಕೂಡ ಪೇರೆಂಟ್ಸ್ ಕೂಡ ನಮ್ಮ ಮಗು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಡ್ಯಾನ್ಸ್ಗೆ ಅಂತ ವೇಟ್ ಮಾಡ್ತಾರೆ ನನಗೆ ಗೊತ್ತು, ಹೌದಲ್ವಾ? ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ, ಬೇಗ ಮುಗಿಸೋಗಪ್ಪ ಅಂತ ಹೇಳ್ತಾ ಇದ್ದೀರಿ, ಹೌದಲ್ವಾ? ಅದು ನನ್ಗೆ ಗೊತ್ತು. ಓಕೆ, ಯಾಕಂದ್ರೆ ಇವತ್ತರ ನೀವು ಕಾಯ್ತಾರೆ ನಿಮ್ಮ ಮಕ್ಕಳಿಗೋಸ್ಕರ, ನಮಗೋಸ್ಕರ ಅಲ್ಲ. ಯಥಾರಾಜ ಪ್ರಕಾರ ನಾವೆಲ್ಲ ಆಡಿ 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 ಸಾಕಾಗ್ಬಿಟ್ಟಿದ್ದು ರಾಜಕಾರಣದಲ್ಲಿ, ಆಯ್ತಲ್ವಾ? ನಮ್ಮ ಮಕ್ಕಳು ನೋಡಪ್ಪ ಬೇಗ ಸ್ವಲ್ಪ ಖಾಲಿ ಮಾಡಪ್ಪ ಅಂತ ಹೇಳ್ತಿದ್ದೀರಿ, ಹೌದಾನ? ಅಯ್ಯಮ್ಮ ಹ್ಞೂ ಹ್ಞೂ ಅಂತ ಅವ್ರು. ವೆರಿ ಗುಡ್, ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಯಾಕೆ ನಾನು ಒಬ್ಬ ಪೇರೆಂಟ್ಸ್ ಅಲ್ವಾ, ನನಗೂ ಗೊತ್ತಾಗುತ್ತೆ. ಸೊ ಅದರಿಂದ ಏನು ಇವತ್ತು ಗುಣಮಟ್ಟದ ಒಂದು ಎಜುಕೇಶನವನ್ನು ಕೊಡಬೇಕಂತ ಯಾವ ಮ್ಯಾನೇಜ್ಮೆಂಟು ತೀರ್ಮಾನ ಮಾಡ್ಕೊಂತಾರೆ.
ಎಲ್ಲ ಕಡೆ ನಾನು ಹೇಳ್ತಾ ಇರ್ತೀನಿ, ಇವತ್ತು ನಾವು ಗಡಿ ಭಾಗದವರು, ಗಡಿನಾಡು ಭಾಗದವರು, ನಮ್ಮನ್ನು ಬಿಟ್ಟು ಆಂಧ್ರ ಮತ್ತು ತಮಿಳುನಾಡು, ನಮ್ಮಲ್ಲಿ ಅಂತ ಕ್ವಾಲಿಟಿ ಎಜುಕೇಶನ್ ಬರಬೇಕಾದ್ರೆ ಫಸ್ಟ್ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು, ಮ್ಯಾನೇಜ್ಮೆಂಟಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕು. ಈಗ ಏನಾಗ್ತಿದೆ ಅಂದ್ರೆ ಖಾಸಗಿ ಶಾಲೆಗಳು ಅಂತಂದ್ರೆ ಒಂದು ಕಮರ್ಷಿಯಲ್ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಕಮರ್ಷಿಯಲ್ ಶಾಲೆ. ಇವತ್ತು ಬ್ಯಾಂಗ್ಳೂರಲ್ಲಿ ಒಂದು ಪೇರೆಂಟ್ಸ್ ಒಂದು ಮಾತು ಹೇಳ್ತೀನಿ, ಒಬ್ಬ ಲೇಡಿ ಸೇರಿದಾಗ ನಿಮ್ಮ ಮಗ ಎಲ್ಲ ಹಾಕಿದ್, ನನ್ನ ಮಗ ಸ್ಟೋನ್ ಇಲ್ಲ ಅಂತ ಹೇಳ್ತಾರೆ. ಇದು ಇಡೀ ಸೌತ್ ಇಂಡಿಯಾದಲ್ಲಿ ಅದೇ ಹೈಯೆಸ್ಟ್ ಸ್ಕೂಲ್ ಸ್ಟೋನ್ ಹಿಲ್, ಎಷ್ಟು ಮಕ್ಕಳು ಓದಿಸೋಂಥ ಸ್ಕೂಲು. ಎಲ್ಲ ಪೇರೆಂಟ್ಸು ಏನ್ ಕನಸು ಕಾಣ್ತಾರೆ ಅಂತಂದ್ರೆ ಅತಿ ದೊಡ್ಡಾಗಿರ್ತಕ್ಕಂಥ ನಮ್ಮ ಫೀಸ್ ಕಟ್ಟೋ ಸ್ಕೂಲ್ ಸೇರಿಸ್ಬೇಕು, ಸ್ಕೂಲ್ ಸೇರಿಸ್ಬೇಕು ಅಂತ ಹೇಳ್ತಾರೆ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನಾಗಿದೆ, ಪೇರೆಂಟ್ಸ್ಗೆ ದೊಡ್ಡ ಇದು ಒಂದು ಕಾಂಟ್ರವರ್ಸಿ ಕ್ಯಾಂಡಿಡೇಟ್ ಆಗ್ಬಿಟ್ಟಿದೆ ಇದು. ಏನಂತಂದ್ರೆ ನಮ್ಮ ಮಕ್ಕಳನ್ನ ದೊಡ್ಡ ಸ್ಕೂಲಲ್ಲಿ ಸೇರಿಸ್ಬೇಕು, ತಪ್ಪಲ್ಲ, ಖಂಡಿತವಾಗ್ಲೂ ತಪ್ಪಲ್ಲ. ಬಟ್ ನಾವುಗಳು ಎಲ್ಲಿದ್ವಿ, ನಾವುಗಳು ಎಲ್ಲಿಂದ ಬಂದಿದ್ವಿ, ನಮ್ಮ ಎಜುಕೇಶನ್ ಹೇಗಿತ್ತು, ಸೊ ಅದನ್ನ ದಯವಿಟ್ಟು ಒಂದ್ಸರಿ ಬ್ಯಾಕ್ ತಿರುಗಿ ನೋಡಿದಾಗ ಬ್ಯಾಕ್ ಟು ಪೆವಿಲಿಯನ್ ಎಲ್ಲ ವಾಪಸ್ ಬರ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೇನೆ ಅಂತೆ, ಎಜುಕೇಶನ್ಗಿಂತ ಮಕ್ಕಳಿಗೆ ಸಂಸ್ಕೃತಿಯನ್ನು ನಾವೆಲ್ಲಿ ಕಲಿಸ್ತೀವಿ. ನಾವು ಯಾರೇ ಮನೆಗೆ ಬಂದ ತಕ್ಷಣ ದೊಡ್ಡವರಿಗೆ ಕಾಲಿಗೆ ಹೋಗ್ತಾ ಇರ್ತಕ್ಕಂಥ ಸಂಸ್ಕೃತಿ ಇವತ್ತು ನಾವು ಕಲಿಸ್ತೀವಿ, ಬಹುಶಃ ನಮ್ಮ ಮಕ್ಕಳಿಗೆ ಅರ್ಧ ಎಜುಕೇಶನ್ ಕೊಟ್ಟಂಗೆ ಆಗ್ತದೆ. ಇವತ್ತು ಎಲ್ಲ ತಂದೆ ತಾಯಿಗಳು ತಪ್ಪು ಮಾಡ್ತಾ ಇದ್ದಾರೆ. ಮಕ್ಕಳು ಬಂದಿದ ತಕ್ಷಣ ಸ್ಕೂಲ್ ಬಿಸಾಕಿದ ತಕ್ಷಣ, ಸಾರಿ ಬ್ಯಾಗ್ ಬಿಸಾಕಿದ ತಕ್ಷಣ ಫಸ್ಟ್ ಅವೇನ್ ಕೇಳ್ತವೆ? ಫೋನ್ ಕೇಳ್ತವೆ. ಏನ್ ಮಾಡ್ತವೆ? ಫೋನ್ ಕೇಳ್ತವೆ. ಇದೊಂದು ಏನಾದ್ರೂ ಅವಾಯ್ಡ್ ಮಾಡ್ಬಿಟ್ರೆ, ಯಾಕೆ ಆಧುನಿಕ ಜಗತ್ತು ತುಂಬಾ ಮುಂದೋಗ್ತಾ ಇದೆ, ಖಂಡಿತ ಇಲ್ಲ ಅಂತ ಹೇಳ್ತಾ ಇಲ್ಲ. ಫೋನು ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟು ನಮ್ ತೊಂದರೆ ಆಗ್ತಾ ಇದೆ. ಸೊ ಅದರಿಂದ ಪೇರೆಂಟ್ಸ್ ಇದರಿಂದ ಖಂಡಿತವಾಗ್ಲೂ ಇದು ಮಾಡ್ಬೇಕಾಗುತ್ತೆ. ಸಾಕಷ್ಟು ಜನ ಪೇರೆಂಟ್ಸ್ಗೆ, ಎಲ್ಲಾ ಪೇರೆಂಟ್ಸ್ಗೂ ತುಂಬಾ ಮಕ್ಕಳು ಚೆನ್ನಾಗಾಗ್ಬೇಕು, ಚೆನ್ನಾಗಾಗ್ಬೇಕು, ಚೆನ್ನಾಗಾಗ್ಬೇಕು ಅಂತ ಆಸೆ ಇರ್ತದೆ. ತಪ್ಪೇನಿಲ್ಲ, ನನಗೆ ಅದ್ರ ಬಗ್ಗೆ ಆಸ್ ಎ ಪೇರೆಂಟ್ಸ್ ನನಗೂ ಕೂಡ ಹೇಳ್ತೀನಿ, ತಪ್ಪೇನಿಲ್ಲ. ಬಟ್ ಆದ್ರೆ ಯಾವ ಇನ್ಸ್ಟಿಟ್ಯೂಟ್ ನಾವು ಹಾಕಿದ್ರೆ, ಯಾವ ಇನ್ಸ್ಟಿಟ್ಯೂಟ್ ಇಂದ ದೊಡ್ಡ ದೊಡ್ಡ ಮಕ್ಕಳು ಆಚೆಗೆ ಬಂದಿದ್ದಾರೆ. ನಾನು ಬ್ಯಾಂಗ್ಳೂರಲ್ಲಿ ಸಾಕಷ್ಟು ಜನ ಮಕ್ಕಳು ನಾನು ಮೀಟ್ ಮಾಡ್ತಾ ಇರ್ತಾರೆ, IBM ಅಲ್ಲಿ ಇದ್ದಾರೆ, ಇನ್ಫೋಸಿಸ್ ಇದ್ದಾರೆ, ಅವರೆಲ್ಲ ಬಂದು ನಾನು ಮಾತಾಡ್ತಾರೆ, ಸರ್ ನಾವು ಅಮರ್ಜ್ಯೋತಿ ಸ್ಕೂಲ್ ಮಕ್ಕಳು ಅಂತ ಹೇಳ್ತಾರೆ. ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ಅಮರ್ಜ್ಯೋತಿ ಸ್ಕೂಲ್ ಏನೇನು ಹುಟ್ಟಾಗ್ತಾ ಇದೆ ಅಂತಂದ್ರೆ, ದಯವಿಟ್ಟು ದೊಡ್ಡ ದೊಡ್ಡ ಯಂತ್ರಗಳನ್ನ, ದೊಡ್ಡ ದೊಡ್ಡ ಇಂಜಿನಿಯರ್ಗಳನ್ನ ಹುಟ್ಟಾಕಿ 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 ಆಚೆ ಕಳಿಸ್ತಾ ಇದೆ. ಬಹುಶಃ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಅಷ್ಟು ದೊಡ್ಡ ಸ್ಕೂಲು, ಒಂದು ವಿಷನ್ ಇರ್ತಕ್ಕಂಥ ಸ್ಕೂಲು, ದೊಡ್ಡ ಮ್ಯಾನೇಜ್ಮೆಂಟ್ ಸ್ಕೂಲ್ ಅಂತಂದ್ರೆ ಅಮರ್ಜ್ಯೋತಿ ಸ್ಕೂಲ್ ಅಂದ್ರೆ ತಪ್ಪಾಗ್ಲಾರ್ದು ಅಂತ ಹೇಳ್ತೀನಿ. ನಾನು ಒಂದೇ ಒಂದು ಪೇರೆಂಟ್ಸ್ ಒಂದು ಮಾತು ಹೇಳ್ತೀನಿ, ಕನಸು ಕಾಣ್ಬೇಕು, ಖಂಡಿತವಾಗ್ಲೂ ಕನಸು ಕಾಣ್ಬೇಕು. ನಾವು ಕನಸು ಮುಟ್ಟುವಂತ ಕನಸು ಕಾಣ್ಬೇಕು. ದೊಡ್ಡ ದೊಡ್ಡ ಕನಸು ಕಾಣ್ತಾರೆ, ಯಾಕಂದ್ರೆ ನಾವು ಮುಟ್ಟುವಂತ ಕನಸು ಕಾಣ್ಬೇಕು ಅಂತ ಹೇಳ್ತೀನಿ. ನಾನು ಈ ಒಂದು ವಿಚಾರದಲ್ಲಿ ಒಂದು ಪೇರೆಂಟ್ಸ್ ಒಂದು ಮಾತಾಡ್ತೀನಿ. ಇವತ್ತು ನಾನು ಒಂದು ಸ್ಟೋರಿ ಇವತ್ತು ಓದ್ತಾ ಇದ್ದೆ. ನಾನು ಸಾಕಷ್ಟು ಸ್ಕೂಲಲ್ಲಿ ಈ ಸ್ಟೋರಿ ಹೇಳಿದ್ದೀನಿ ನಾನು. ಯಾಕೆಂತಂದ್ರೆ ಎಲ್ಲ ಊರಲ್ಲಿ ಗಣಪತಿ ಟೆಂಪಲ್ ಇದ್ದೇ ಇರ್ತಾನೆ, ನಮ್ಮೂರಲ್ಲಿ ಕೂಡ ಗಣಪತಿ ಟೆಂಪಲ್ ಇದ್ದಾರೆ. ಆ ಟೆಂಪಲ್ ಓಪನ್ ಮಾಡಿದ ತಕ್ಷಣ ಬೆಳಗ್ಗೆ 5 ಗಂಟೆ ಪೂಜಾರಿ ಓಪನ್ ಮಾಡಿದ ತಕ್ಷಣ ನನ್ನಂತ ಒಬ್ಬ ಎಲ್ಲ ತರ ಡಿಗ್ರಿ ಮಾಡಿ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವನು ಬೆಳಗ್ಗೆ ಸ್ನಾನ ಮಾಡಿ ಅವನು ಫಸ್ಟ್ ಪರ್ಸನ್ ಗಣಪತಿಗೆ ಹೋಗ್ತಾ ಇದ್ದಂತೆ. ಫಸ್ಟ್ ಪರ್ಸನ್ ಅವನು ಓಪನ್ ಮಾಡೋಕ್ಕಿಂತ ಮುಂಚೆ ಇವನೇ ಫಸ್ಟ್ ಪರ್ಸನ್ ಹೋಗ್ತಾ ಇದ್ದನು. ಗಣೇಶನಿಗೆ ಹೋಗಿ ಒಂದು ನಮಸ್ಕಾರ ಆಗ್ತಾ ಇದ್ದ. ಏನು ನಮಸ್ಕಾರ ಆಗ್ತಾ ಇದ್ದಾನೆ? ಗಣೇಶ, ನಾನು ಡಬಲ್ ಡಿಗ್ರಿ ಮಾಡಿದ್ದೀನಪ್ಪ, ದಯವಿಟ್ಟು ಒಂದು 5 ಕೋಟಿ ಲಾಟ್ರಿ ಹೊಡ್ಸಪ್ಪ. ಎಷ್ಟು ಕೋಟಿ? ಅವನು ಡಬಲ್ ಡಿಗ್ರಿ ಮಾಡೋನಂತೆ, ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರುತ್ತೆ, 5 ಕೋಟಿ ಲಾಟ್ರಿ ಹೊಡ್ಸಪ್ಪ. 1 day ಆಯ್ತು, 2 ಡೇ ಆಯ್ತು, 3 ಡೇ ಆಯ್ತು, 1 ಮಂತ್.